ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir Sir.
hello. Sir, ಇದು ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ದೋಸ್ತ್ ಪ್ಲಸ್.
ದೋಸ್ತ್ ಪ್ಲಸ್ ಇದು?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 22 ಸರ್.
22.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Owner first sir, single owner.
Single ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC running ಇದೆ ಸರ್, ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಕೊಡ್ತೀನಿ.
ಇನ್ಸೂರೆನ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಲೋನ್ ಐತಾ ಬೈ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಕ್ಲಿಯರ್ ಆಗಿದೆ.
ಲೋನ್ ಕ್ಲಿಯರ್ ಆಗೈತೆ.
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
86,000 ಓಡಿದೆ ಸರ್.
80?
6.
86,000 ಹೊಡೈತೆ. ಟೈರ್ ಕಂಡೀಷನ್?
ಹ್ಞೂ ಸರ್. ಟೈರ್ ನಾಲ್ಕು ಫ್ರೆಶ್ ಇದೆ ಸರ್.
ನಾಲ್ಕು ಪ್ಲಸ್ ಟೈರ್ ಹಾಕ್ಸಿದ್ದಾರೆ.
ಹಾಂ ಸರ್.
ದೋಸ್ತ್ ಪ್ಲಸ್ ಪವರ್ ಸ್ಟೇರಿಂಗಾ?
ಹೌದು sir, power steering.
Power steering. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹ್ಞೂ ಸರ್, ಚೆನ್ನಾಗಿದೆ. ಪೇಂಟ್ ಎಲ್ಲ ಮಾಡಿಸಿದ್ದೀನಿ, ಟಿಂಕರಿಂಗ್ ಇತ್ತು, ಮಾಡಿಸಿದ್ದೀನಿ ಸರ್.
ಪೇಂಟಿಂಗ್, ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ.
ಸ್ಟಿಕ್ಕರಿಂಗ್ ಆಗಿದೆ, ಸಿಸ್ಟಮ್ ಇದೆ, ಸ್ಪೀಕರ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರು ಮತ್ತು ಮಿರರ್ಸು, ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದಾರೆ.
ಹ್ಞೂ ಸರ್.
ವೀಲ್ ಕ್ಯಾಪು ನೀಟಾಗೈತೆ ಗಾಡಿ ಚೆನ್ನಾಗಿ.
ಫುಲ್ ಲೋಡ್ ಇದೆ ಸರ್. ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್.
ಚೆನ್ನಾಗೈತೆ.
ಹಾಂ ಸರ್.
ಲೊಕೇಶನ್ ಬೈ ಗಾಡಿ ಇರೋದು?
ಶಿವಮೊಗ್ಗ ಸರ್.
ಶಿವಮೊಗ್ಗ.
ಹಾಂ ಸರ್.
ಹಿಂದ್ಗಡೆ ದೊಡ್ಡ ಹೆವಿ ತೊಟ್ಟಿ ಅಲ್ಲ ಇದು?
ಹೌದು ಸರ್, ಹೆವಿ ಉದ್ದ ಬರುತ್ತೆ ಪಟ್ಟಿ.
ಹೆವಿ ಐತೆ. ಹ್ಞೂ ಹ್ಞೂ ಶಿವಮೊಗ್ಗ ಲೋಕಲ್?
ಹೌದು sir, local bypass.
Bypass road. ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಸರ್, ಒಂದು 7.20 ಹೇಳ್ತೀನಿ ಸರ್.
7.20.
ಹಾಂ ಸರ್.
ನೆಗೋಷಿಯೇಟ್ ಆಗುತ್ತಾ, ಫೈನಲ್ ಇದು?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 20,000 ನೆಗೋಷಿಯೇಟ್ ಮಾಡಿಕೊಡ್ತೀನಿ ಸರ್.
7 ಲಕ್ಷ ಕೊಡ್ತೀರಾ?
ಹಾಂ ಸರ್.
ಲೋನ್ ಸಿಗುತ್ತಾ ಗಾಡಿಗೆ?
ಹೌದು ಸರ್, ಲೋನ್ ಆಪ್ಷನ್ ಇದೆ.
ಲೋನ್ ಆಪ್ಷನ್ ಐತೆ.
ಹಾಂ ಸರ್.
2000 ಎಷ್ಟು ಮಾಡಲು?
22.
22 ಮಾಡಲು.
ಹಾಂ ಸರ್.
ಒಂದು 4-5 ಲಕ್ಷ ಆಗ್ತದೆ ಲೋನು ಗಾಡಿಗೆ?
ಹೌದು ಸರ್.
4-5 ಲಕ್ಷ ಲೋನ್ ಆಗುತ್ತೆ.
ಆಗುತ್ತೆ.
7 ಲಕ್ಷಕ್ಕೆ ಫೈನಲ್ ಕೊಡ್ತೀರಾ ಇದು?
ಹಾಂ ಸರ್, ಕೊಡ್ತೀನಿ.
ಶಿವಮೊಗ್ಗ
ಶಿವಮೊಗ್ಗ ಬೈಪಾಸ್.
ಬೈಪಾಸ್ಸು.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಆಗಿದೆ. ಲೋನ್ ಆಪ್ಷನ್ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯಿತು.
Thank you.
Thank you sir.